ನಮಸ್ಕಾರ ವೀಕ್ಷಕರೇ, ಇವತ್ತು ನಿಮ್ಗೋಸ್ಕರ ನಮ್ಮ ಲೈಫನ್ನ ಬೆಸ್ಟ್ ಆಗಿ ಬದಲಾಯಿಸುವಂತ ಒಂದು ಅದ್ಭುತವಾದ ವಸ್ತುವನ್ನ ತಂದಿದ್ದೀನಿ. ಇದು ಆಚಾರ ಮತ್ತು ಪಾರಂಪರ್ಯ ಇರುವ ದೈವ ಶಕ್ತಿಯನ್ನು ನಮ್ಮ ಹತ್ತಿರ ತಂದು ಸೇರಿಸುವಂತ ಒಂದು ವಸ್ತು. ಇದು ಪುನೀತವಾದ ಜ್ಯೋತಿಷ್ಯ ಕಲೆಗೆ ಉದಾಹರಣೆಯಾಗಿದೆ ಅಂತ ಹೇಳ್ತಾರೆ. ಅಷ್ಟು ಮಾತ್ರವಲ್ಲದೆ ಹೆಚ್ಚು ಕಡಿಮೆ ನೂರಾರು ವರ್ಷಕ್ಕೂ ಮೊದಲು ನಮ್ಮ ಪೂರ್ವಜರು, ಪಂಡಿತರು ಈ ನವಗ್ರಹಗಳ ಶಕ್ತಿಯ ಮೂಲಕವಾಗಿ ಜೀವನದಲ್ಲಿ ಒಳ್ಳೆ ಬ್ಯಾಲೆನ್ಸ್ ಅನ್ನ ಪಡ್ಕೊಳ್ಳೋದಕ್ಕೋಸ್ಕರ ಹಲವಾರು ಸೂಕ್ತಗಳಲ್ಲಿ ಮತ್ತು ಲೆಕ್ಕಗಳಲ್ಲಿ ಬರೆದಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇಂದು ನಮ್ಮ ಎದುರು ಇರೋ ನವಗ್ರಹ ನಿವಾರಣಾ ಕಿಟ್ ತಯಾರಾಗಿದೆ. ನೀವು ಕೇಳಿರಬಹುದು, ಇದೊಂದು ಮಹಿಮೆಯುಳ್ಳ ವಸ್ತು ಅಂತ. ಈ ನವಗ್ರಹ ನಿವಾರಣಾ ಕಿಟ್ಟಿಂದ ಹಲವಾರು ರೀತಿಯ ಜಾತಕ ದೋಷಗಳನ್ನ ನಿವಾರಣೆ ಮಾಡಬಹುದು. ನಾನು ಹೇಳ್ತಿರೋದು ಸತ್ಯ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಯಾವಾಗ ಅಂದ್ರೆ ಈ ನವಗ್ರಹ ನಿವಾರಣಾ ಕಿಟ್ಟನ್ನ ತಗೊಂಡು ಉಪಯೋಗಿಸಿ ಅದರ ಮೂಲಕವಾಗಿ ಒಳ್ಳೇದಾಗಿದೆ ಅಂತ ಹೇಳೋದನ್ನ ಕೇಳಿದಾಗ. ಇಂತಹ ವಸ್ತುವಿನ ಬಗ್ಗೆ, ಅದರ ಪೂರ್ಣ ಮಹತ್ವದ ಬಗ್ಗೆಯೂ ಆಧ್ಯಾತ್ಮ ರೀತಿಯ ಶಕ್ತಿಯ ಬಗ್ಗೆ ನಮ್ಮೆಲ್ಲರಿಗೂ ಬಹಳ ವಿವರವಾಗಿ ತಿಳಿಸೋದಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಹೆಸರಾಂತ ಜ್ಯೋತಿಷಿ ಮಹಾದೇವ ಸ್ವಾಮಿಗಳು. ನಮಸ್ಕಾರ ಸರ್.
ನಮಸ್ಕಾರ ನಮ್ಮ. ಈ ಕಾರ್ಯಕ್ರಮಕ್ಕೆ ನನ್ನ ಕರೆದಿರೋದಕ್ಕೆ ತುಂಬಾನೇ ಧನ್ಯವಾದ. ನಿಜ ಹೇಳಬೇಕು ಅಂದ್ರೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು ನನ್ನ ಭಾಗ್ಯ ಕೂಡ. ನಮ್ಮ ಈ ಸಮುದಾಯವನ್ನ ಬೆಳವಣಿಗೆ ಹಾದಿಗೆ ಕರ್ಕೊಂಡು ಹೋಗುವಂತ ದಾರಿಯನ್ನ ನನ್ನ ಮೂಲಕವಾಗಿ ತಿಳಿಸೋದಕ್ಕೆ ಅವಕಾಶ ಕೊಟ್ಟಿರೋ ನಿಮಗೆ ತುಂಬಾನೇ ಧನ್ಯವಾದ. ನನ್ನನ್ನ ಕೇಳಿದ್ರೆ ಈ ನವಗ್ರಹ ನಿವಾರಣಾ ಕಿಟ್ ಪ್ರತಿಯೊಬ್ಬರ ಮನೆಯಲ್ಲೂ ಇರಬೇಕಾದಂತ ಒಂದು ಮುಖ್ಯವಾದ ವಸ್ತು. ಇದೇನು ಸಾಧಾರಣವಾದ ವಸ್ತು ಅಲ್ಲ, ನಮ್ಮೆಲ್ಲರ ಲೈಫನ್ನೇ ರಿಪೇರ್ ಮಾಡುವಂತ ಒಂದು ಮುಖ್ಯವಾದ ಟೂಲ್. ಇದನ್ನ ಯಜ್ಞ ಯಾಗಗಳಿಂದ ಮಂತ್ರಗಳನ್ನ ಹೇಳಿ ಯಾಗವನ್ನ ಮಾಡಿ ತಯಾರಿಸಿರೋದು. ನಮ್ಮ ಮನುಷ್ಯನ ಜೀವನವನ್ನ ಅಭಿವೃದ್ಧಿ ಹಾದಿ ಕರ್ಕೊಂಡು ಹೋಗೋ ಒಂದು ಅದ್ಭುತವಾದಂತ ಯಂತ್ರ.
ಈ ನವಗ್ರಹ ನಿವಾರಣಾ ಕಿಟ್ ಸಾಧಾರಣ ವಸ್ತು ಅಲ್ಲ. 9 ಗ್ರಹಗಳ ಸಾಕ್ಷಿಯಾಗಿ ನವಗ್ರಹ ಯಾಗವನ್ನು ಮಾಡಲಾಗಿ, ವೇದಗಳನ್ನು ಓದಲಾಗಿ ಹಾಗೂ ಶಕ್ತಿಯನ್ನು ತುಂಬಿ ನಿಮ್ಮ ಬಳಿ ಬಂದಿದೆ. ಇದು ಹಣದ ಸಮಸ್ಯೆ, ಸಾಲದ ಸಮಸ್ಯೆ, ಕುಟುಂಬ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಕೆಲಸದ ಸಮಸ್ಯೆ, ಬಿಸ್ನೆಸ್ ಸಮಸ್ಯೆ, ಈ ಎಲ್ಲವನ್ನು ನೀಡುವಂತ ದೋಷದಿಂದ ನಿಮ್ಮನ್ನು ಕಾಪಾಡುತ್ತದೆ. ಬರೀ ಅಷ್ಟೇ ಅಲ್ಲ, ನಿಮಗೆ ಸೇರಬೇಕಾದ ಹಣವನ್ನು, ದೈವ ಶಕ್ತಿಯನ್ನು ನಿಮಗೆ ನೀಡುತ್ತದೆ.
ಸರ್, ನಮ್ಮ ಜನರೆಲ್ಲ ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ, ಹೇಗೆ ಈ ನವಗ್ರಹ ನಿವಾರಣಾ ಕಿಟ್ ಎಲ್ಲ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡುತ್ತೆ, ಅದೇ ರೀತಿಯಾಗಿ ಎಷ್ಟು ಕಷ್ಟಪಟ್ಟರು ಸಿಗದೆ ಇರೋ ಜಯವನ್ನ ಹೇಗೆ ತಂದ್ಕೊಡುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಾಗಿ ನಮ್ಮ ಜನಗಳೆಲ್ಲ ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ. ವಿವರವಾಗಿ ಸ್ವಲ್ಪ ಹೇಳ್ತೀರಾ ಸರ್ ಪ್ಲೀಸ್?
ಹಾ, ಹಾಗ್ ನೋಡೋದಾದ್ರೆ ಈ ನವಗ್ರಹ ನಿವಾರಣಾ ಕಿಟ್ ಒಂದು ಆಧ್ಯಾತ್ಮ ರೀತಿಯಾದ ಪರಿಹಾರ. ಇದು ನಮ್ಮ ಗ್ರಹಗಳ ಚಲನೆಯನ್ನ ಇಟ್ಕೊಂಡು ಒಳ್ಳೇದನ್ ಮಾಡೋ ಹಾದಿನಲ್ಲಿ ಹೋಗೋದಕ್ಕೆ ಅನುಕೂಲ ಮಾಡುತ್ತೆ. ನಮ್ಮ ಜೀವನನ ಮೇಲ್ಮಟ್ಟಕ್ಕೆ ತರೋ ರೀತಿಲಿ ಗ್ರಹಗಳನ್ನ ಅಲೈನ್ ಮಾಡುತ್ತೆ. ಹಾಗ್ ನೋಡೋದಾದ್ರೆ ನಮ್ಮ ಪುರಾತನ ಜ್ಯೋತಿಷ್ಯದಲ್ಲಿ ಈ ರಾಶಿ ಮತ್ತೆ ಜಾತಕ ಇದೆರಡು ಕೂಡ ಇದೇನೋ ನಿನ್ನೆ ಮೊನ್ನೆ ಹುಟ್ಕೊಂಡಿರೋದಲ್ಲ.
ಅನಾದಿ ಕಾಲದಿಂದಲೂ ಇರೋದು. ಹಲವಾರು ಯುಗಗಳಿಂದ ನಮ್ಮ ಪರಂಪರೆಯಲ್ಲಿರುವಂಥದ್ದು ಈ ಜ್ಯೋತಿಷ್ಯ ಮತ್ತೆ ರಾಶಿಗಳು ಎರಡೂ ಕೂಡ ನವಗ್ರಹಗಳಿಗೆ ಡೀಪ್ ಆಗಿ ಹೊಂದ್ಕೊಂಡಿರೋದು. ಈ ಗ್ರಹಗಳ ಸ್ಥಿತಿಯಲ್ಲಿ ಆಗೋ ಒಂದು ಸಣ್ಣ ಡಿಸ್ಟರ್ಬೆನ್ಸ್ ಕೂಡ ದೋಷಗಳನ್ನ ಹುಟ್ಟಾಕತ್ತೆ. ಇದು ನಮಗೇ ಬರ್ದಿರೋದು ಅನ್ನೋ ಹಾಗೆ ವಿರುದ್ಧವಾದ ಭಾವವನ್ನ ಹುಟ್ಟಾಕತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಆಸ್ತಿ ಸಮಸ್ಯೆ, ಹಣದ ಸಮಸ್ಯೆ, ಆರೋಗ್ಯದಲ್ಲಿ ಏರುಪೇರು, ಸಂಬಂಧಗಳಲ್ಲಿ ಗೋಜಲು, ಅಷ್ಟು ಮಾತ್ರ ಅಲ್ಲದೆ ನಾವು ಮಾಡುವಂತ ಕೆಲಸಗಳಲ್ಲಿ ಅಭಿವೃದ್ಧಿನೇ ಇಲ್ಲದ ಹಾಗೆ ಮಾಡ್ಬಿಡುತ್ತೆ. ಈ ನವಗ್ರಹ ನಿವಾರಣಾ ಕಿಟ್ ಏನ್ ಮಾಡುತ್ತೆ ಅಂದ್ರೆ ಸಮಸ್ಯೆಗಳನ್ನ ತರುವಂತ ಗ್ರಹ ಸ್ಥಿತಿಯನ್ನ ಸರಿ ಮಾಡುತ್ತೆ. ಇದರ ಮೂಲಕವಾಗಿ ದೋಷಗಳು ಹೋಗಿ, ತಡೆಗಳು ಮರೆಯಾಗಿ ಹಣ ಬರೋದು ಹೆಚ್ಚಾಗುತ್ತೆ, ಆರೋಗ್ಯ ಸುಧಾರಿಸುತ್ತೆ, ಆಗಾಗ ಕಾಣಿಸ್ಕೊಳ್ಳೋ ಕೆಲಸದ ಸಮಸ್ಯೆಗಳು ಹೋಗಿ ವೃತ್ತಿಯಲ್ಲಿ ಮುನ್ನಡೆ ಉಂಟಾಗುತ್ತೆ.
ಸರ್, ಈ ನವಗ್ರಹ ನಿವಾರಣಾ ಕಿಟ್ಟಲ್ಲಿ ಯಾವ ಯಾವ ವಸ್ತುಗಳೆಲ್ಲ ಇರುತ್ತೆ? ಆ ವಸ್ತುಗಳ ಮಹತ್ವದ ಬಗ್ಗೆ ಹೇಳಿ ಸರ್, ಪ್ಲೀಸ್.
ಹೇಳಬೇಕು ಅಂದ್ರೆ ಈ ಕಿಟ್ಟಲ್ಲಿ ದೇವರಿಗೆ ಹತ್ತಿರವಾಗೋ 5 ವಸ್ತುಗಳಿವೆ. ಇದರಲ್ಲಿರುವಂತ ಒಂದೊಂದು ವಸ್ತು ಕೂಡ ನಮ್ಮ ಪುರಾಣಗಳಲ್ಲಿ ಹೇಳಿರುವಂತ ಶಕ್ತಿಯುತವಾದ ದೇವರುಗಳ ಕೃಪೆಯನ್ನು, ಜ್ಯೋತಿಷ್ಯ ಜ್ಞಾನವನ್ನು ಹೊಂದಿರೋದು. ಈ ಹನುಮಂತನ ಡಾಲರ್ ಆಧ್ಯಾತ್ಮ ರಕ್ಷಣೆಗೆ ಮಾತ್ರವಲ್ಲದೆ ಏನನ್ನಾದರೂ ಗೆಲ್ಲುವಂತ ಶಕ್ತಿ ಕೊಡುತ್ತೆ. ಈ ನವರತ್ನ ಆಮೆ ಜಗತ್ತನ್ನೇ ಕಾಯುವಂತ ಮಹಾವಿಷ್ಣುವಿನ ಕೂರ್ಮಾವತಾರವನ್ನ ಹಾಗೇ ಪ್ರತಿನಿಧಿಸುತ್ತೆ. ಅದು ಮಾತ್ರ ಅಲ್ಲದೆ 9 ರಾಶಿಗಳಿಗೂ ಹೊಂದುವಂತ ಕಲ್ಲುಗಳು ಇದರಲ್ಲಿದೆ. ಅದರಿಂದನೇ ಪ್ರಪಂಚದ ಸ್ಥಿತಿಯನ್ನ ಹಿಡಿದಿಟ್ಟು 9 ಗ್ರಹಗಳ ದಾರಿಯನ್ನು ಸರಿ ಮಾಡುತ್ತೆ. ಈ ನವಗ್ರಹ ನಿವಾರಣಾ ಬ್ರೇಸ್ಲೆಟ್ ನಮ್ಮ ದೇಹದಲ್ಲಿರುವಂತ 7 ಚಕ್ರಗಳನ್ನು ಆಧ್ಯಾತ್ಮ ರೀತಿಯಲ್ಲಿ ಸರಿಪಡಿಸುತ್ತೆ. ಈ ಗಂಗಾಜಲ ನಮ್ಮ ಮನಸ್ಸನ್ನು, ದೇಹವನ್ನು ಎಚ್ಚರಗೊಳಿಸುತ್ತೆ. ಅಷ್ಟು ಮಾತ್ರ ಅಲ್ಲದೆ ನಮಗಿರುವಂತ ಹೋದ ಜನ್ಮಗಳ ಪಾಪಗಳನ್ನ ಕರ್ಮ ದೋಷಗಳಿಂದಾನೂ ಪುನೀತವಾಗಿಸುತ್ತೆ. ಇದರಲ್ಲಿರುವಂತ ಒಂದೊಂದು ವಸ್ತುಗಳು ನಮಗಿರೋ ದೋಷವನ್ನ ಸರಿ ಮಾಡಿ ಪ್ರತಿಯೊಬ್ಬರ ರಾಶಿ ಫಲಗಳನ್ನ ಒಳ್ಳೇದು ಮಾಡಿ ಒಂದು ಪಾಸಿಟಿವ್ ವೈಬ್ರೇಷನ್ನ ಹುಟ್ಟಾಕತ್ತೆ.
ನನ್ನ ಹೆಸರು ಪಾರ್ವತಿ. ನನ್ನ ಮಗಳ ಮದ್ವೆ ತುಂಬಾ ತಡ ಆಗ್ತಾನೇ ಇತ್ತು. ಎಷ್ಟೋ ಪರಿಹಾರಗಳ್ನ ಮಾಡ್ದೆ, ಯಾರ್ ಏನ್ ಹೇಳ್ತಾರೋ ಎಲ್ಲಾನೂ ಮಾಡಿ ಮುಗಿಸ್ದೆ. ಏನ್ ಮಾಡಿದ್ರೂ ಏನೂ ಆಗ್ಲಿಲ್ಲ. ತಿಂಗ್ಳುಗಳ್ ಹೋದ್ವು, ವರ್ಷಗಳ್ ಕಳೆದ್ವು. ಇವಳನ್ ನೆನೆಸ್ಕೊಂಡು ನನ್ನ ಆರೋಗ್ಯನೂ ಹಾಳಾಯ್ತು. ತುಂಬಾ ಕಷ್ಟಪಡ್ತಾ ಇರೋಂಥ ಸಮಯದಲ್ಲಿ ಈ ಜೋಶಿಯರ್ ನವಗ್ರಹ ನಿವಾರಣೆ ಕಿಟ್ ಬಗ್ಗೆ ಹೇಳಿದ್ರು. ತುಂಬಾ ನಂಬಿಕೆಯಿಂದ ಎಲ್ಲಾ ವಿಷ್ಯನೂ ಸಹ ಇದು ಎಲ್ಲಾ ದೋಷನೂ ನಿವಾರಣೆ ಮಾಡತ್ತೆ ಅಂತ ಹೇಳಿದ್ರು. ತಕ್ಷಣ ಅದನ್ನ ತರಿಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ತರಿಸ್ಬಿಟ್ಟೆ. ತರಿಸ್ದಾಗ ಆ ಗಿಫ್ಟಲ್ಲಿ ಇದೇ ಆಂಜನೇಯ ಇರೋಂಥ ಡಾಲರು ಮತ್ತೀ ಕೈ ಚೈನು, ಬ್ರಾಸ್ಲೆಟು, ಗಂಗೆ ತೀರ್ಥನೂ ಇತ್ತು. ಈ ಡಾಲರನ್ನ ನನ್ನ ಮಗಳು ಕುತ್ತಿಗೆಗ್ ಹಾಕಿ ಈ ನವಗ್ರಹ ಬ್ರೇಸ್ಲೆಟನ್ನ ನನ್ನ ಮಗಳ ಕೈಗೆ ಕಟ್ದೆ. ಜೊತೆಗೆ ಆ ಗಂಗೆ ತೀರ್ಥನ ಒಂದು ತೊಟ್ಟು ನೀರಲ್ಲಿ ಮಿಕ್ಸ್ ಮಾಡಿ ಮನೆ ಪೂರ್ತಿ ಚುಮುಕಿಸ್ದೆ. ಹೀಗ್ ಮಾಡಿ ಸ್ವಲ್ಪ ದಿನದಲ್ಲೇ ನಾನ್ ಯಾವ ರೀತಿ ಆಸೆ ಪಟ್ಟಿದ್ನೋ ಅದೇ ರೀತಿ ಅಳಿಯಂದ್ರು ಸಿಕ್ಕಿದ್ರು. ತಕ್ಷಣ ಮದ್ವೆನ ಫಿಕ್ಸ್ ಮಾಡಿ ಜಾಮ್ ಜಾಮ್ ಅಂತ ಮಾಡಿಸ್ಬಿಟ್ಟೆ. ಅವಳು ಈಗ ತುಂಬಾ ಸಂತೋಷವಾಗಿದ್ದಾಳೆ. ಅವಳನ್ನ ನೆನೆಸ್ಕೊಂಡು ನಾನು ನೆಮ್ಮದಿಯಾಗಿದ್ದೀನಿ.
ನನಗೆ ಈ ನವಗ್ರಹ ನಿವಾರಣೆ ಕಿಟ್ ಸಿಕ್ದ ಹಾಗೆ ನಿಮ್ಗೂ ಕೂಡ ಸಿಗ್ಬೇಕು. ನಿಮ್ಮ ಸಮಸ್ಯೆಗಳು ಸುಲಭವಾಗಿ ತೀರ್ ಹೋಗತ್ತೆ.
ಈ ನವಗ್ರಹ ನಿವಾರಣಾ ಕಿಟ್ ಸಾಧಾರಣ ವಸ್ತು ಅಲ್ಲ. 9 ಗ್ರಹಗಳ ಸಾಕ್ಷಿಯಾಗಿ ನವಗ್ರಹ ಯಾಗವನ್ನು ಮಾಡಲಾಗಿ, ವೇದಗಳನ್ನು ಓದಲಾಗಿ ಹಾಗೂ ಶಕ್ತಿಯನ್ನು ತುಂಬಿ ನಿಮ್ಮ ಬಳಿ ಬಂದಿದೆ. ಇದು ಹಣದ ಸಮಸ್ಯೆ, ಸಾಲದ ಸಮಸ್ಯೆ, ಕುಟುಂಬ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಕೆಲಸದ ಸಮಸ್ಯೆ, ಬಿಸ್ನೆಸ್ ಸಮಸ್ಯೆ, ಈ ಎಲ್ಲವನ್ನು ನೀಡುವಂತ ದೋಷದಿಂದ ನಿಮ್ಮನ್ನು ಕಾಪಾಡುತ್ತದೆ. ಬರೀ ಅಷ್ಟೇ ಅಲ್ಲ, ನಿಮಗೆ ಸೇರಬೇಕಾದ ಹಣವನ್ನು, ದೈವ ಶಕ್ತಿಯನ್ನು ನಿಮಗೆ ನೀಡುತ್ತದೆ.
ಈ ನವಗ್ರಹ ನಿವಾರಣಾ ಕಿಟ್ ದೈವಶಕ್ತಿ ಇರೋದು ಅಂತ ನೀವು ಮಾತಾಡೋದ್ರಿಂದನೇ ತುಂಬಾ ಚೆನ್ನಾಗಿ ಅರ್ಥ ಆಗ್ತಿದೆ ಸರ್. ದೈವಶಕ್ತಿ ತುಂಬಿದೆ ಅಂತ ಹೇಳ್ತಾ ಇದ್ದೀರಾ, ನಮ್ಮ ದೇಶದ ಪರಂಪರೆ ಇದ್ರಲ್ಲಿದೆ ಅಂತಾನೂ ಹೇಳ್ತಾ ಇದ್ದೀರಾ. ಅದ್ ಹೇಗೆ ಅಂತ ಹೇಳ್ತೀರಾ ಸರ್?
ಹೇಳ್ತೀನಮ್ಮ. ಅದೇನಂದ್ರೆ, ನಮ್ಮ ಪರಂಪರೆಯಲ್ಲಿ ಜ್ಯೋತಿಷ್ಯವನ್ನ ಕೇವಲ ಭವಿಷ್ಯವನ್ನ ತೀರ್ಮಾನ ಮಾಡೋದಕ್ಕೆ ಆಧಾರವಾಗಿ ಮಾತ್ರ ನೋಡಲ್ಲ, ನಮ್ಮ ಆಧ್ಯಾತ್ಮ ಶಕ್ತಿಯನ್ನ ಬೆಳೆಸೋ ಅಂತ ಒಂದು ಭಾಗವಾಗಿ ಕೂಡ ಇದೆ. ಇಂಥ ಜ್ಯೋತಿಷ್ಯ ಶಾಸ್ತ್ರದಿಂದ ಉತ್ಪತ್ತಿಯಾಗಿರೋದೇ ಈ ನವಗ್ರಹ ನಿವಾರಣಾ ಕಿಟ್. ಇದರಲ್ಲಿರೋ ಒಂದೊಂದು ವಸ್ತು ಕೂಡ ನಮ್ಮ ಪರಂಪರೆ ಮಾತ್ರ ಅಲ್ಲ, ನಮ್ಮ ಹಿಂದೂ ದೇವತೆಗಳ ಶಕ್ತಿಯನ್ನು ಕೂಡ ತುಂಬಿಕೊಂಡಿದೆ. ಅದು ಹೇಗೆ ಅಂತಂದ್ರೆ, ಧೈರ್ಯ, ಬಲ ಹಾಗಂತ ಹೇಳಿದಾಗ ಯಾರ್ ನೆನಪಿಗೆ ಬರ್ತಾರೆ? ಆಂಜನೇಯ. ಅಂತಹ ಆಂಜನೇಯನ ಕೃಪೆ ಇರೋದೇ ಈ ಹನುಮಂತನ ಡಾಲರ್. ಎಂತಹ ಸಮಸ್ಯೆ ಬಂದ್ರೂ ಅದನ್ನ ಎದುರಿಸುವಂತ ಶಕ್ತಿಯನ್ನ ನಮ್ಮೊಳಗೆ ಕೊಡುತ್ತೆ. ಈ ನವರತ್ನ ಆಮೆ ಮಹಾವಿಷ್ಣುವಿನ ದಶಾವತಾರದಲ್ಲಿ ಬರುವ ಒಂದು ಅವತಾರವಾದ ಕೂರ್ಮ ರೂಪದಲ್ಲಿ ಇದೆ. ಅದಕ್ಕೆ ಪ್ರಪಂಚದ ಜೊತೆ ಇರೋ ನಮ್ಮ ಸಂಬಂಧ ಇದ್ರೊಳಗಿದೆ. ಇದರಲ್ಲಿರುವಂತ ಎಲ್ಲಾ ವಸ್ತುಗಳು ನವಗ್ರಹಗಳ ಶಕ್ತಿಯನ್ನ ಹಾಗೆ ನಿರೂಪಣೆ ಮಾಡುವಂಥದ್ದು. ಈ ಬ್ರೇಸ್ಲೆಟ್ ಪ್ರಬುದ್ಧವಾದ ಜ್ಯೋತಿಷ್ಯದಿಂದ ತಯಾರಿಸಿರೋದು. ಈ ನವಗ್ರಹ ನಿವಾರಣಾ ಕಿಟ್ ಆಧ್ಯಾತ್ಮ ಪ್ರಭಾವಕ್ಕೂ ನಮ್ಮ ಜೀವನದ ಅವಶ್ಯಕತೆಗಳಿಗೂ ಒಂದ್ ರೀತಿ ಸೇತುವೆಯಾಗಿರುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ.
ಹಾಯ್, ನನ್ನ ಹೆಸರು ಅಖಿಲನ್. ನನಗೆ ವಯಸ್ಸು 29 ಆಗ್ತಿದೆ. ನಾನು ಈ IT ಥರದ ಕಾಂಪಿಟೇಷನ್ ಸೆಕ್ಟರಲ್ಲಿ ವರ್ಕ್ ಮಾಡುವಾಗ ತುಂಬಾನೇ ಸ್ಟ್ರೆಸ್ಸು ಮತ್ತೆ ಚಿಂತೆ ಕಾಡ್ತಾ ಇತ್ತು. ಯಾಕಂದ್ರೆ ಆ ವರ್ಕಲ್ಲಿ ಎಷ್ಟು ಪ್ರೆಷರ್ ಅಂತ ನಿಮಗೆ ಗೊತ್ತು. ಸೊ ಇಂಥ ಸಂದರ್ಭದಲ್ಲಿ ವರ್ಕ್ ಮಾಡುವಾಗ ಸ್ಟ್ರೆಸ್ ಆಗಿರ್ಬೇಕಂದ್ರೆ ಮುಂದೆ ಏನು ಲೈಫಲ್ಲಿ ಮಾಡಬೇಕು, ಏನ್ ಮಾಡೋದು, ಮುಂದೆ ಏನ್ ಮಾಡೋದು ಅಂತ ಯೋಚನೆ ಮಾಡುವಾಗ ಈ ಕಿಟ್ ಒಂದು ನೋಡ್ದೆ. ಅದ್ರ ಹೆಸರು ನವಗ್ರಹ ನಿವಾರಣಾ ಕಿಟ್. ಸೊ ಅದನ್ನ ತಗೊಂಡು ನಾನು ಯೂಸ್ ಮಾಡ್ದೆ. ಯೂಸ್ ಮಾಡಿ ಸ್ವಲ್ಪ ದಿನದಲ್ಲೇ ನನ್ಗೊಂದು ಒಳ್ಳೆ ಮೂಮೆಂಟ್ ಸಿಕ್ದಂಗ್ ಫೀಲ್ ಆಯ್ತು. ಬ್ಯಾಡ್ ಟೈಮು ಗುಡ್ ಟೈಮ್ ಆಗಿ ಬದಲಾಗಿದ್ ಫೀಲ್ ಆಯ್ತು. ನನ್ನ ಲೈಫಲ್ಲಿ ಒಂದು ಕ್ಲಾರಿಟಿ ಸಿಕ್ಕಂಗೆ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾದಂಗೆ ಫೀಲ್ ಆಯ್ತು. ಸೊ ಲೈಫಲ್ಲಿ ತುಂಬಾ ಸಕ್ಸಸ್ನ ಮೀಟ್ ಮಾಡಿದೆ, ತುಂಬಾ ಫ್ರೆಂಡ್ಸ್ ಸಿಕ್ಕಿದ್ರು. ಇದು ನನ್ನ ಇಷ್ಟು ದೂರ ಕರ್ಕೊಂಬಂದಿದ್ದಕ್ಕೆ thanks ಹೇಳ್ತೀನಿ, ತುಂಬಾ ಧನ್ಯವಾದ ಹೇಳಬೇಕು. ಸೊ ನೀವು ಕೂಡ ಆ ಕಿಟ್ ಅನ್ನ ಉಪಯೋಗಿಸಿ.
ನೀವು ಕೂಡ ನಿಮ್ಮ ಲೈಫಲ್ಲಿ ಅಚೀವ್ ಮಾಡ್ತೀರಾ ಅಂತ ನಾನು ಅನ್ಕೊಂತೀನಿ.
ಸರ್, ನೀವು ಹೇಳೋದನ್ನ ಕೇಳ್ತಾ ಇದ್ರೆ ಆಶ್ಚರ್ಯ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲದೆ ನೀವು ಹೇಳ್ತಾ ಹೇಳ್ತಾ ಈ ಶಕ್ತಿಯ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೋಬೇಕು ಅನ್ನೋ ಕುತೂಹಲ ಕೂಡ ಇದೆ. ಆದ್ರೆ ಅದಕ್ಕೂ ಮುಂಚೆ ನಮ್ ಜೊತೆ ಒಬ್ರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ, ನಿಮ್ ಹೆಸರು ಹೇಳಿ.
ನನ್ನ ಹೆಸರು ಲಕ್ಷ್ಮಿ, ಮಧುರೆಯಿಂದ ಮಾತಾಡ್ತಾ ಇದ್ದೀನಿ.
ಸರಿನಮ್ಮ, ನಿಮ್ ಪ್ರಶ್ನೆ ಏನು ಅನ್ನೋದನ್ನ ಸರ್ ಹತ್ರ ಕೇಳಿ.
ನಮಸ್ಕಾರ ಸರ್.
ನಮಸ್ಕಾರ ನಮ್ಮ.
ಯಾರ್ ಕಣ್ಬಿತ್ತೋ ಗೊತ್ತಿಲ್ಲ, 3 ವರ್ಷದಿಂದ ನನ್ನ ಹಸ್ಬೆಂಡ್ ಬಿಸ್ನೆಸ್ ಅಲ್ಲಿ ಏನಾದ್ರೂ ಒಂದು ಸಮಸ್ಯೆ ಬರ್ತಾನೆ ಇದೆ. ಹಾಗಾಗಿ ನಮ್ ಕುಟುಂಬದಲ್ಲಿ ಯಾವಾಗ ನೋಡಿದ್ರು ಜಗಳ ಕದನ ಇದ್ದೇ ಇರತ್ತೆ. ನಾನು ಪೂಜೆ ಪರಿಹಾರ ಎಲ್ಲ ಮಾಡಿ ನೋಡ್ದೆ, ಆದ್ರೂ ಕೂಡ ದುಡ್ಡಿನ ಸಮಸ್ಯೆ ಮಾತ್ರ ಪರಿಹಾರ ಆಗ್ತಾನೆ ಇಲ್ಲ, ಅದ್ ಹಾಗೆ ಮುಂದುವರಿತಾನೆ ಇದೆ. ಇದಕ್ಕೆ ನೀವೇ ನಮಗೊಂದು ಪರಿಹಾರನ ಹೇಳ್ಬೇಕು ಗುರುಗಳೇ.
ಗೊತ್ತಾಯ್ತಮ್ಮ, ನಿಮ್ಮ ಕಷ್ಟಗಳೆಲ್ಲ ಅರ್ಥ ಆಯ್ತು. ನಿಮ್ಮ ಕುಟುಂಬದಲ್ಲಿರೋ ಕಷ್ಟಗಳನ್ನೆಲ್ಲ ನೋಡಿದ್ರೆ ನಿಮ್ಮ ಜಾತಕದಲ್ಲಿ ಶನಿ ದೋಷ ಇರೋ ಹಾಗಿದೆ. ಹೀಗೆ ನಾನು ಹೇಳಿದೆ ಅಂತ ನೀವೇನು ಚಿಂತೆ ಮಾಡೋದು ಬೇಕಾಗಿಲ್ಲ. ಈ ರೀತಿಯಾದ ದೋಷಗಳನ್ನ ತೀರ್ಸೋದಕ್ಕೆ ಅಂತಾನೆ ತಯಾರು ಮಾಡಿರೋದೇ ಈ ನವಗ್ರಹ ನಿವಾರಣಾ ಕಿಟ್. ಇದನ್ನ ಹೇಗೆ ಉಪಯೋಗಿಸೋದು ಅಂತಂದ್ರೆ, ಈ ನವರತ್ನ ಆಮೆಯನ್ನ ನಿಮ್ಮ ದೇವರ ಮನೆಯಲ್ಲಿ ಇಡಿ, ಅದು ಶನಿಯ ದೃಷ್ಟಿಯನ್ನ ಬದಲಾಯಿಸುತ್ತೆ. ಈ ನವಗ್ರಹ ನಿವಾರಣಾ ಬ್ರೇಸ್ಲೆಟ್ ಅನ್ನ ಹಾಕೊಳ್ಳೋದ್ರಿಂದ ನಿಮ್ಮಲ್ಲಿ ಇದು ಪಾಸಿಟಿವ್ ವೈಬ್ಸ್ ಅನ್ನ ಉತ್ಪತ್ತಿ ಮಾಡುತ್ತೆ. ಇದನ್ನೆಲ್ಲ ಸರಿಯಾಗಿ ಮಾಡ್ಕೊಂಡು ಬಂದ್ರೆ ನಿಮ್ಮ ಯಜಮಾನರ ಕೆಲಸದಲ್ಲಿ ಒಳ್ಳೆ ಬೆಳವಣಿಗೆ ಕಾಣಬಹುದು.
ಲಕ್ಷ್ಮಿ ಮೇಡಮ್, ಸರ್ ಹೇಳಿದ ಸಲಹೆಗಳನ್ನ ಫಾಲೋ ಮಾಡಿ. ಅದು ಮಾತ್ರ ಅಲ್ಲದೆ ನವಗ್ರಹ ನಿವಾರಣಾ ಕಿಟ್ಟನ್ನ ತಗೊಂಡು ಉಪಯೋಗಿಸಿ. ಖಂಡಿತ ಇದು ನಿಮ್ಮ ಲೈಫನ್ನ ನಿಮ್ಗಿಷ್ಟ ಆಗೋ ರೀತಿಯಲ್ಲಿ ಬದಲಾಯಿಸುತ್ತೆ ಅಂತ ನಾನ್ ನಂಬ್ತೀನಿ.
ಈ ನವಗ್ರಹ ನಿವಾರಣಾ ಕಿಟ್ ಸಾಧಾರಣ ವಸ್ತು ಅಲ್ಲ. 9 ಗ್ರಹಗಳ ಸಾಕ್ಷಿಯಾಗಿ ನವಗ್ರಹ ಯಾಗವನ್ನು ಮಾಡಲಾಗಿ, ವೇದಗಳನ್ನು ಓದಲಾಗಿ ಹಾಗೂ ಶಕ್ತಿಯನ್ನು ತುಂಬಿ ನಿಮ್ಮ ಬಳಿ ಬಂದಿದೆ. ಇದು ಹಣದ ಸಮಸ್ಯೆ, ಸಾಲದ ಸಮಸ್ಯೆ, ಕುಟುಂಬ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಕೆಲಸದ ಸಮಸ್ಯೆ, ಬಿಸ್ನೆಸ್ ಸಮಸ್ಯೆ, ಈ ಎಲ್ಲವನ್ನು ನೀಡುವಂತ ದೋಷದಿಂದ ನಿಮ್ಮನ್ನು ಕಾಪಾಡುತ್ತದೆ. ಬರೀ ಅಷ್ಟೇ ಅಲ್ಲ, ನಿಮಗೆ ಸೇರಬೇಕಾದ ಹಣವನ್ನು, ದೈವ ಶಕ್ತಿಯನ್ನು ನಿಮಗೆ ನೀಡುತ್ತದೆ.